ತಮ್ಗೆ ಹೇಳ್ಬಿಡ್ತೀನಿ, ಇದು ಭಾಳ ಮುಖ್ಯ. ಈ ಪ್ರಶ್ನೆ ನಮ್ಮ ವರದಿಗಾರರು ಅಲ್ಲಿ ಕೇಳಿದರು, ವಿಜಯಪುರ ಮತ್ತು ದೇವನಹಳ್ಳಿಯವರು. ನಾನು ಹೇಳಿದೆ, ನೋಡಿ, ಈಗ ಕರ್ನಾಟಕದಲ್ಲಿ BJP ಮತ್ತು JDS ಒಂದಾದ ಮೇಲೆ ಏನು ಸೀಟ್ ಶೇರಿಂಗ್ ಇದೆ ಅವ್ರದ್ದು ಮತ್ತು ನಮ್ಮದೇನಿದೆ ರೆಗ್ಯುಲರ್ ಆಗಿ ಇವಾಗಿರೋವಂಥದ್ದು ಭಾಳ ಕಷ್ಟಕರವಾಗಿದೆ. ಇದು ತೀರ್ಮಾನ ಆಗಿಲ್ಲ ರೀ ಇದುವರೆಗೂ. ಯಾರು ಎಲ್ಲಿ ನಿಲ್ಲಬೇಕು, ಯಾರು ಏನು ಮಾಡಬೇಕು ಅನ್ನೋ ತೀರ್ಮಾನಗಳಾಗಿಲ್ಲ. ಇರೋದು ಬರೀ ಚರ್ಚೆನಲ್ಲಿದೆ ರೀ. ಇವಾಗ ಚಿಕ್ಕಬಳ್ಳಾಪುರ ಯಾರು ನಿಲ್ತಾರೆ ಕ್ವಶನ್ ಮಾರ್ಕ್. ತಾವು ಹೇಳ್ದಾಗೆ ನಿಮ್ಮ ಸೊಸೆ ನಿಲ್ತಾರೆ ಅಂದರೆ ಅವರಪ್ಪ ಬಂದು ಗೌರಿಬಿದನೂರಲ್ಲಿ ಚುನಾಯಿತರಾಗಿದ್ದಾರೆ. ಅವ್ರ ತಮ್ಮ ಚಂದ್ರು ಅಂತೇಳಿ ಸ್ಟಾರ್ ಚಂದ್ರು ಅಂತ ಕರೀತಾರೆ. ಅವರು ಇವಾಗ ಕನಕಪುರದಲ್ಲಿ ಮಂಡ್ಯದಲ್ಲಿ ಕ್ಯಾಂಡಿಡೇಟ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಚಲುವರಾಯಸ್ವಾಮಿ ಜೊತೆಯಲ್ಲಿ. ಸೊ ಅಲ್ಲಿ ನಿಲ್ತಾ ಇದ್ದಾರೆ. Bache Gowda ಈಗ ನಾನು ನಿವೃತ್ತಿ ಹೊಂದ್ತಾ ಇದ್ದೀನಿ, 82 ವರ್ಷ ಆಯಿತು. ಜನಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು 1978ರಿಂದ ಟಿಲ್ now ನಾನು ಕೆಲಸ ಮಾಡ್ಕೊಂಬಂದಿದ್ದೀನಿ. ಜನರಲ್ಲಿ ಗುಡ್ will ಇದೆ ಬಚ್ಚೇಗೌಡರು ಅಂದರೆ, ಅದನ್ನು ಸಂಪಾದಿಸ್ಕೊಂಡಿದ್ದೀನಿ. ಖುಷಿ ಇದೆ ನನಗೆ, ತೃಪ್ತಿ ಇದೆ ನನಗೆ ರಾಜಕೀಯ ಜೀವನದಲ್ಲಿ ಕೆಲಸ ಮಾಡಿರುವಂಥದ್ದು. ಮನೆಯಲ್ಲಿ ಎಷ್ಟು ಕುಟುಂಬ ಮಾಡೋಕ್ಕಾಗುತ್ತೆ? ಶರತ್ ಈಗಾಗಲೇ ಒಳ್ಳೆಯ ಕಾರ್ಯ ಮಾಡಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಹೆಸರು ಗಳಿಸಿದ್ದಾನೆ. ಇನ್ನು ಮತ್ತೆ ಅವರು ಶ್ರೀಮತಿ ನಿಲ್ಲಿಸೋದು ಇದು ಒಂಥರ ಕುಟುಂಬ ರಾಜಕಾರಣ ಒಳ್ಳೆಯದಲ್ಲ. ಅದು ಇರೋದು ಹೇಳ್ತೀನಿ ನಾನು.
ಬರ್ತಾರಾ ಬರಲ್ವಾ ಸರ್? ಅವರು ಬರ್ತಾರಾ ಬರಲ್ವಾ ರಾಜಕೀಯಕ್ಕೆ?
ಯಾವುದು
ಅವರು ರಾಜಕೀಯಕ್ಕೆ ಬರ್ತಾರ ಬರಲ್ವಾ ಅಂತ.
ಪ್ರತಿಭಾ ಶರತ್ ಅವರ.
ರಾಜಕೀಯ? ಶರತ್ಗೋಸ್ಕರ ತಾಲೂಕಲ್ಲಿ ಟೌನಲ್ಲಿ ಬೇಕಾದಷ್ಟು ಕೆಲಸ ಮಾಡ್ತಾರೆ ನಿಜಾನೇ. ಬಟ್ ಆಯಮ್ಮ ನಿಲ್ಲೋದಿಲ್ಲ, ನಿಲ್ಸೋದು ಇಲ್ಲ, ನಿಲ್ಲೋದಿಲ್ಲ ರೀ ಆಯಮ್ಮ.
ಅಂದ್ರೆ ನಿಮ್ಮ ವೈಯಕ್ತಿಕವಾಗಿ ಬೇಡ
ಯಾಕಂದರೆ ಅವನು ನಾನು ಎಲ್ಲ ಮನೆಯಲ್ಲೇ ಇದ್ದೀರಿ. ಶರತ್ತು ಕಾಂಗ್ರೆಸ್ಸಲ್ಲಿದ್ದಾನೆ, ಅವನ ಕೆಲಸ ಅವನು ಮಾಡ್ಕೊಂಡು ಹೋಗ್ತಾನೆ. ನಾನು BJPನಲ್ಲಿದ್ದೆ, ನಾನು ಅದೇ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅವನು ಏನೂ ಅಡ್ಡ ಬರಲಿಲ್ಲ, ನಾನು ಏನು ಅಡ್ಡ ಅವನಿಗೆ ಹೋಗಿಲ್ಲ. ನಮಗೆ ನಮ್ಮ ಕೆಲಸ ನಾನು ಮಾಡ್ಕೊಂಡು ಹೋದೆ ರೀ. 5 ವರ್ಷ ಏನು ಮಾಡಬೇಕೋ ನಾನು ಮಾಡ್ಕೊಂಡು ಹೋದೆ. ಇದು ಇರೋ ಅಂಥದ್ದು.
ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಲಬೇಕು ಅಂತ ಹೇಳ್ತಾರೆ.
ಈಗ ಇವರು ಪ್ರತಿಭಾ ಶರತ್ ಅಂತ ಆಯಮ್ಮ ನಿಲ್ತಾಳೆ ಅನ್ನೋ ಥರ ಕೇಳಿದರೆ ಮಾಡಿದರೆ ಏನದರ ಬಗ್ಗೆ ಚರ್ಚೆ ಏನು ನಮ್ಮಲ್ಲಿ ಆಗಿಲ್ಲ. ಆಯಮ್ಮ ನಿಲ್ಲೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಮೋಸ್ಟ್ ಪ್ರಾಬಬಲಿ 100%.
ಅಂದ್ರೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಲಬೇಕು ಅಂತ ಹೇಳ್ತಾ ಇದಾರೆ ಅಂತ ಸರ್.
ಇದು ಯಾಕೆ ಹೇಳ್ತೀನಿ ತಮಗೆ ಕೇಳಿದರು. 5 ರಾಜ್ಯಗಳ ಎಲೆಕ್ಷನ್ ಇದ್ದಾಗ ಒಂದು ತೀರ್ಮಾನ ಕೊಟ್ಟರು. ಏನಂತಂದರೆ ಯೂತ್ಸ್ ಬರಬೇಕು ಮುಂದಿನ ದಿನಗಳಲ್ಲಿ. 75 + 1, 75 ಆದಮೇಲೆ ನಾನು ಕೊಡೋದಿಲ್ಲ ಯಾರಿಗೂ. ಈಗ.